ಎಲ್ಲ ವಿದ್ಯಾರ್ಥಿಗಳಿಗೆ Simple tricks ಚಾನಲ್ಗೆ ಸ್ವಾಗತ. ಆದರ್ಶ ವಿದ್ಯಾಲಯ ಅಫಿಷಿಯಲ್ ಆಗಿ ಎರಡನೇ ಸುತ್ತಿನ ಕಟ್ ಆಫ್ ಲಿಂಕ್ ಲಿಸ್ಟ್ನ ಬಿಟ್ಟಿದ್ದಾನೆ. ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ. ಈ ಆಯ್ಕೆ ಪಟ್ಟಿ ಒಳಗಡೆ ಯಾವೆಲ್ಲ ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದೀರಿ ಅದನ್ನು ಯಾವ ಥರ ನೋಡ್ಕೋಬೇಕಪ್ಪ ಅಂತ ನೋಡ್ಕೊಂಡಾಗ ಆದರ್ಶ ವಿದ್ಯಾಲಯ ಈ ವೆಬ್ಸೈಟ್ಗೆ ಹೋಗ್ರಿ. ವೆಬ್ಸೈಟ್ ವೆಬ್ಸೈಟ್ಗೆ ಹೋದ ತಕ್ಷಣವೇ ಎರಡನೇ ಸುತ್ತಿನ ಸೀಟು ಹಂಚಿಕೆ ಪ್ರಕಟ ಅಂತ ಹೇಳಿ ಇಲ್ಲಿ ಕೊಟ್ಟಿದ್ದಾನೆ. ನಿಮ್ಗೆ ಸೀಟ್ ಹಂಚಿಕೆ ಆಗಿದೆಯೋ ಇಲ್ಲೋ ಅಂತ ಚೆಕ್ ಮಾಡ್ಕೋಕ ಇಲ್ಲಿ ಸೀಟು ಹಂಚಿಕೆಯನ್ನು ಪರಿಶೀಲಿ ಪರಿಶೀಲಿಸಲು ಅಂತೇಳಿ ಇಲ್ಲಿ ಇಲ್ಲಿ ಕ್ಲಿಕ್ ಮಾಡಿ ಅಂತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲ ಹಾಗಾದರೆ ಆಯ್ಕೆ ಆದಂಥ ವಿದ್ಯಾರ್ಥಿಗಳಿಗೆ ಸರ ಅಡ್ಮಿಷನ್ ಮಾಡೋಕೆ ಕೊನೆಯ ದಿನಾಂಕ ಎಲ್ಲಿ ಮಟ್ಟ ಇದೆ ಅಂತೇಳಿ ನೋಡಿದಾಗ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಇಪ್ಪತ್ತಾರು ಜೂನ್ ಇಪ್ಪತ್ತಾರನೇ ತಾರೀಕಿನ ತನಕ ನಿಮಗೇನಿದೆಯಪ್ಪ ಅಂದ್ರೆ ಅಡ್ಮಿಷನ್ ಮಾಡೋಕೆ ಅವಕಾಶ ಇದೆ. ಎರಡನೇ ಸುತ್ತಿನ ಒಳಗಡೆ ಆಯ್ಕೆ ಆದಂಥ ಎಲ್ಲ ವಿದ್ಯಾರ್ಥಿಗಳು ನೀವು ಹೋಗಿ ಆದಷ್ಟು ಬೇಗ ಅಡ್ಮಿಷನ್ಸ್ಗಳು ಮಾಡ್ಕೋಬೇಕು. ಸೀಟು ಹಂಚಿಕೆಯನ್ನು ಪರಿಶೀಲಿಸಲು ನಿಮ್ಮ ರಿಜಿಸ್ಟರ್ ನಂಬರ್ನ ಹಾಕ್ರಿ, ಅಥವಾ ನಿಮ್ಮದು ಸ್ಯಾಟ್ ಸೈಡ್ ಇರ್ತಾವೆ ನೋಡ್ರಿ, S A T S number ಅಂತ ಕರಿತೀವಲ್ಲ, ಆ ನಂಬರ್ ಹಾಕಿ ಈ ಕ್ಯಾಪ್ಚಾ ಕೋಡನ್ನು, ಭದ್ರತಾ ಕೋಡನ್ನು ಹಾಕಿ ಸಿಂತ ನೀವೇನು ಮಾಡಕಪ್ಪ ಅಂದ್ರೆ ಇಲ್ಲಿ ಸಬ್ಮಿಟ್ ಅಂತ ಹೊಡೆದ್ರಪ್ಪ ಅಂದ್ರೆ ನೀವು ಆಯ್ಕೆ ಆಗಿದ್ರೋ ಇಲ್ಲೋ ಅಂತೇಳಿ ನಿಮ್ಗೆ ಅಲ್ಲಿ ನೀವು ನಿಮ್ಮ ನಿಮ್ಮ ಹೆಸರು ಜೊತೆಗೆ ನೆಕ್ಸ್ಟ್ ಏನು ಮಾಡ್ತಾನಪ್ಪ ಅಂದ್ರೆ ನೀವು ಆಯ್ಕೆ ಆಗಿದ್ರಿಯಪ್ಪ ಅಂತೇಳಿ ನಿಮಗೊಂದು ನೋಟಿಫಿಕೇಷನ್ಸ್ನ ಬರ್ತದೆ, ಅಥವಾ ನಿಮ್ಮ ಮೊಬೈಲ್ಗೂ ಕೂಡ ಮೆಸೇಜ್ಗಳು ಬಂದಿರ್ಬೋದು. ಸರ್ ಹಾಗಾದರೆ ಆದರ್ಶ ವಿದ್ಯಾಲಯಕ್ಕೆ ಆಯ್ಕೆ ಆದ್ರಪ್ಪ ಅಂದ್ರೆ ನಾವು ಅಡ್ಮಿಷನ್ಸ್ಗಳನ್ನ ಮಾಡ್ಬೇಕಾ ಬೇಡ ಅಂತೇಳಿ ಒಂದಿಷ್ಟು ಜನ ಕೇಳ್ತಿರ್ತಾರೆ. ನಾನು ಎಲ್ಲರಿಗೂ ಒಂದು ಸಜೆಷನ್ ಏನು ಹೇಳ್ತೀನಪ್ಪ ಅಂದ್ರೆ ನಿಮ್ಮ ಸ್ಥಳೀಯ ಮಟ್ಟದ ಆದರ್ಶ ವಿದ್ಯಾಲಯ ಸುಮಾರು ಕರ್ನಾಟಕದಲ್ಲಿ ಎಪ್ಪತ್ನಾಲ್ಕು ಸ್ಕೂಲ್ಗಳಿದಾವೆ. ಎಲ್ಲ ಸ್ಕೂಲ್ಗಳು ಒಂದೇ ಥರನೇ ಇಲ್ಲ. ಸ್ವಲ್ಪ ಆ ಸ್ಕೂಲ್ ಬಗ್ಗೆ ಎಲ್ಲ ಹಿನ್ನೆಲೆ ತಿಳ್ಕೊಂಡು ಅಲ್ಲಿರುವಂಥ ಎಲ್ಲ ಸ್ಟಾಫ್ಗಳನ್ನ ತಿಳ್ಕೊಂಡು ಹೋಗಿ ಅಡ್ಮಿಷನ್ಸ್ಗಳು ಮಾಡ್ಕೊಳ್ರಿ. ಯಾಕಪ್ಪ ಅಂದ್ರೆ ಒಂದೊಂದು ಕಡೆ ವಿದ್ಯಾರ್ಥಿಗಳು ಏನು ಮಾಡ್ತಾ ಇದ್ದಾರಪ್ಪ ಅಂದ್ರೆ ಎಲ್ ಸಿಗಳನ್ನು ತೆಗಿತಾ ಇದ್ದಾರೆ. ಹ್ಞೂ ಆದಷ್ಟು ಎಲ್ಲ ಪಾಲಕರು ಇದನ್ನು ಗಮನಿಸ್ಕೊಳ್ರಿ. ಹಾಗಾದರೆ ಇಲ್ಲಿವರೆಗೂ ಎಷ್ಟು ಅಡ್ಮಿಷನ್ಸ್ ಆಗಿದವಪ್ಪ ಅಂತ ನೋಡ್ಕೊಂಡು ಬಂದಾಗ ಇಲ್ಲಿ ಡ್ಯಾಶ್ ಬೋರ್ಡ್ ಅಂತಿದೆ ನೋಡ್ರಿ. ಎರಡನೇ ಸುತ್ತಿನ ದಾಖಲಾತಿ ಸ್ಥಿತಿ ಹದಿನಾಲ್ಕು ಆರು ಎರಡು ಸಾವಿರದ ಹದಿನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇಲ್ಲಿವರೆಗೆ ನಾಲ್ಕು ಸಾವಿರದ ಆರುನೂರ ಹತ್ತು, ಕೇವಲ ಎಪ್ಪತ್ನಾಲ್ಕು ಸ್ಕೂಲಿಂದ ಹಿಡಿದು ಬರೇ ನಾಲ್ಕು ಸಾವಿರದ ಆರುನೂರ ಹತ್ತು ವಿದ್ಯಾರ್ಥಿಗಳು ಮಾತ್ರ ಏನಾಗಿದ್ದಾವಪ್ಪ ಅಂದ್ರೆ ದಾಖಲ ಆದಂಥ ಸಂಖ್ಯೆಗಳಂತಿದ್ದಾವೆ. ಹ್ಞೂ ಇಲ್ಲಿ ಸೀಟ್ ಅಲಾಟೆಡ್ ಎಷ್ಟೆಷ್ಟಿದಾವೆ ಒಂದೊಂದು ಜಿಲ್ಲಾಕ್ಕೆ, ಬಾಗಲಕೋಟೆಗೆ ಐವತ್ತೆರಡು ಸೀಟ್ ಅಲಾಟೆಡ್ ಆಗಿದ್ದಾವೆ. ಅಲ್ಲಿ ಅಡ್ಮಿಟೆಡ್ ಇನ್ನೂ ಒಂದು ಸ್ವಲ್ಪ ಇದು ಅಪ್ಡೇಟ್ ಆಗಬೇಕು. ಅಪ್ಡೇಟ್ ಆದಮೇಲೆ ನಮ್ಗೆ ತೋರಿಸ್ತದೆ. ಓಕೆ, ಈ ಥರ ಇದೊಂದು ಆದರ್ಶ ವಿದ್ಯಾಲಯದ ಮಾಹಿತಿಯಾಗಿತ್ತು. ಮತ್ತೇನಾದರೂ ನಿಮ್ಗೆ ಸರ್ ಕಟಪ್ ಅಂಕಗಳನ್ನು ಯಾವ ಥರ ನೋಡ್ಕೋಬೇಕು ಅಂತ ನೋಡಿದಾಗ ಇಲ್ಲಿ ಪಡೆದ ಅಂಕಗಳನ್ನು ಪರಿಶೀಲಿಸಕ್ಕಿಂತ ನಿಮ್ಗೆ ಈ ಥರ ಎಷ್ಟಕ್ಕೆ ಎಷ್ಟಕ್ಕೆ ನಿಂತಿದೆಯಪ್ಪ ಅಂದ್ರೆ ನಿಮ್ಮ ಜಿಲ್ಲಾವಾರು ಅಂತ ನೋಡ್ಕೋಬೇಕಾಗಿತ್ತಪ್ಪ ಅಂದ್ರೆ ಇಲ್ಲಿ ಪ್ರವೇಶ ಪರೀಕ್ಷೆ ಅಂತಿದೆಯಲ್ಲ, ತರಗತಿ ಪ್ರವೇಶ ಕೆಳಗಡೆ ಹೋದಾಗ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ ಅಂತಿದೆ ನೋಡ್ರಿ, ಅದನ್ನು ಕ್ಲಿಕ್ ಮಾಡಿರಿ.
ಈ ತರಹ ನಿಮ್ಮ ಸೆಕೆಂಡ್ ರೌಂಡ್ ಲಿಸ್ಟ್ ಅಂತೇಳಿ ಈ ತರ ಈ ಲಿಸ್ಟ್ನ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಶೋ ಆಗ್ತದೆ. ಈ ಲಿಸ್ಟ್ ಒಳಗಡೆ ಎಲ್ಲಾ ಜಿಲ್ಲೆಗಳದ್ದು ಅಂದ್ರೆ ಸುಮಾರು ಎಪ್ಪತ್ನಾಲ್ಕು ಸ್ಕೂಲ್ಗಳದ್ದು ಮಾಹಿತಿಗಳಿರ್ತವೆ. ಒಂದು ಜಿಲ್ಲೆಯಿಂದ ಒಂದು ಜಿಲ್ಲೆಗೆ ಏನಾಗಿರ್ತದಪ್ಪ ಅಂದ್ರೆ ಕಟ್ ಆಫ್ ವೇರಿಯೇಷನ್ಸ್ಗಳು ಹೆಚ್ಚು ಕಡಿಮೆ ನಿಂತಿದೆ. ಹಂಗಂತೇಳಿ ಒಂದಿಷ್ಟು ಮಕ್ಕಳು ಆಯ್ಕೆ ಆಗಿರ್ತಾರೆ, ಒಂದಿಷ್ಟು ಜನ ಮಕ್ಕಳು ಆಯ್ಕೆ ಆಗಂಗಿಲ್ಲ. ಕಾರಣ ಇಷ್ಟೇ, ಆ ನೀವು ಯಾವ ಸ್ಕೂಲಿಗೆ ಹಾಕಿರ್ತೀರಿ ಆ ಸ್ಕೂಲಿನ ಕಟ್ ಆಫ್ ಬೇರೆ, ಅವ್ರು ಇನ್ನೊಂದು ಸ್ಕೂಲಿಗೆ ಆಯ್ಕೆ ಆಗಿರ್ತಾರಲ್ಲ ಆ ಸ್ಕೂಲಿನ ಕಟ್ ಆಫ್ ಬೇರೆ ಆಗಿರ್ತದೆ. ಹೀಗಾಗಿ ನೀವು ಬೇಕಾದ್ರೆ ಎಲ್ಲವಕ್ಕೂ ಚೆಕ್ ಮಾಡ್ಕೊಡ್ರಿ. ಬಾಗಲಕೋಟೆ ಒಳಗಡೆ ಎಷ್ಟೋ ಸ್ಕೂಲ್ಗಳು ಬರ್ತವೆ. ಹ್ಮ್ ಬಾಗಲಕೋಟೆ ಒಳಗಡೆ ಬದಾಮಿ ಬೇರೆ, ಹ್ಮ್ ಬಾಗಲಕೋಟೆನೇ ಬೇರೆ. ನೆಕ್ಸ್ಟ್ ಬಾಗಲಕೋಟೆ ಒಳಗಡೆ ಹುನಗುಂದ ಬೇರೆ. ಹ್ಮ್ ಇಲ್ಲೇ ಒಂದು ಡಿಫ್ರೆನ್ಸ್ ತೋರಿಸ್ತೀನಿ ನೋಡ್ರಿ ನಿಮಗೆ. ಏನು ಬಾಗಲಕೋಟೆ ಒಳಗೆ ಬದಾಮಿ ಜಿ ಎಂ ಎಷ್ಟಕ್ಕೆ ನಿಂತದ? ಎಪ್ಪತ್ತೊಂಬತ್ತಕ್ಕೆ ನಿಂತದ. ಎಸ್ ಸಿ ಅರವತ್ಮೂರಕ್ಕೆ ನಿಂತದ ಬದಾಮಿ ಒಳಗಡೆ. ಇಲ್ಲೇ ಹುನಗುಂದ ನೋಡ್ರಿ, ಇದು ಎಂಬತ್ತಕ್ಕೆ ನಿಂತದ. ಎಸ್ ಸಿ ನೋಡ್ರಿ ಬರೋ ಐವತ್ತೇಳಕ್ಕೆ ನಿಂತದ. ಅಂದ್ರೆ ಇಷ್ಟು ವೇರಿಯೇಷನ್ಸ್ಗಳಾಗ್ತಿರ್ತವೆ. ಇದನ್ನು ಕೂಡ ಸರಿಯಾಗಿ ಅಬ್ಸರ್ವ್ ಮಾಡ್ರಿ. ಎಲ್ಲ ಜಿಲ್ಲೆಗಳದ್ದು ಮಾಹಿತಿಗಳು ಇಲ್ಲಿ ಇದಾವೆ, ಇದು ನೋಡ್ಕೊಡ್ರಿ. ಇದರಾಗೂ ಏನೂ ಗೊತ್ತಾಗಲಿಲ್ಲ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ರಿ, ನಾನು ರಿಪ್ಲೈಗಳನ್ನು ಮಾಡ್ತಿರ್ತಿರ್ತೀನಿ. ಸಾಧ್ಯ ಆದಷ್ಟು ಇಪ್ಪತ್ತಾರನೇ ತಾರೀಕಿಗೆ ಎಕ್ಸಾಮ್ ಅಡ್ಮಿಷನ್ ಮಾಡೋಕೆ ಕೊನೆಯ ದಿನಾಂಕ ಇದೆ, ಹೋಗಿ ಅಡ್ಮಿಷನ್ಸ್ಗಳನ್ನು ಮಾಡಿರಿ. ಧನ್ಯವಾದ.